ಫೈನಲಿ ನಾವು ಅಂಜನಾದ್ರಿ ಬೆಟ್ಟದ ತೆಳಗೆ ಅದೇವಿ. ಅಂದ್ರೆ ಇಲ್ಲಿ ಮಕ್ಕೊಳಕ್ಕೆ ಏನು ಮಾಡ್ಬೇಕಂತ ಗೊತ್ತಾಗಿಲ್ಲ. ಹಾಯ್ ಎಲ್ರಿಗೂ ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ ಹುಬ್ಬಳ್ಳಿ ಹುಡುಗ ಉದಯ್ UK. ಇವತ್ತು ನಾನು ನಿಮ್ಗೆ ಎಲ್ಲಿ ಕರ್ಕೊಂಡು ಹೊಂಡೇನಂದ್ರೆ ವಾಲಿ ರಾಜಧಾನಿ, ಅಂದ್ರೆ ಅಂಜನಿ ಪುತ್ರ ಅಲ್ಲೇ ಹುಟ್ಟಿದ್ದೆ. ಅಂದ್ರೆ ಅಂಜನಾದ್ರಿ ಬೆಟ್ಟಕ್ಕೆ ಕರ್ಕೊಂಡು ಹೊಂಟೇನಿ. ಹಂಗೆ ನಮ್ಮ ಸ್ವಾಮಿಗಳದಾರ ನಮ್ಮ ಜೊತೆ.
ನಮಸ್ಕಾರ.
ಯಾಕಂದ್ರೆ ಅವರು ನಾಳೆ ಮಾಲಿ ಅವರು ಅಲ್ಲಿ ವಿಸರ್ಜನೆ ಮಾಡ್ಬೇಕು, ಹೋಗೋಣಂತೆ. ಮಾಲಿ ವಿಸರ್ಜನೆ ಇವ್ರು ಮಾಡಲಿ. ಹಂಗ ನಾ ನಿಮ್ಗೆ ಅಂಜನಾದ್ರಿ ಬೆಟ್ಟನೂ ತೋರಿಸ್ತೀನಿ. ಇಲ್ಲಿಂದ ಹಂಗಂದ್ರೆ ಇಲ್ಲ ಧಾರವಾಡದಿಂದ ಟಿಕೆಟ್ ಎಷ್ಟೈತ್ರಿ ಸ್ವಾಮಿ? ಇಲ್ಲ
ಒಬ್ರಿಗೆ ನೋಡ್ರಿ 90 ರೂಪಾಯಿ ಬೀಳುತ್ತೆ.
ಒಬ್ಬರಿಗೆ 90 ರೂಪಾಯಿ ಐತ್ರಿ.
90 ರೂಪಾಯಿ ಬೀಳುತ್ತೆ.
ಈಗ ನಾವು ನೆಕ್ಸ್ಟ್ ಹೋಗೋದ ಹೊಸಪೇಟೆಗೆ ಇಳ್ಕೋಬೇಕ್ರಿ.
ಹೊಸಪೇಟೆಗೆ ಇಳಿಬೇಕ್ರಿ ಫಸ್ಟ್.
ಹಾಂ
ಅಲ್ಲಿಂದ ನೀವು ಒಂದು ಮೂಮೆಂಟ್ ಆಗ್ಬೇಕ. ಅಲ್ಲಿಂದ ನಿಮ್ಗೆ ಅಂಜನಾದ್ರಿ ಬೆಟ್ಟಕ್ಕೆ ಹೋಗ್ಲಿಕ್ಕೆ 30 ಕಿಲೋಮೀಟರ್ ಆಗುತ್ತೆ.
ಹ್ಞೂ ಹಾಂ
ಸೊ ರಾಮನ ಭಕ್ತನಾದ ಹನುಮನ ಜನ್ಮಸ್ಥಾನಕ್ಕೆ ಹೋಗ್ತಾ ಇದ್ದೀವಿ. ಸೊ ಎಲ್ಲರೂ ಕೂಡ ಯಾವ ಥರ ಇದೆ ರಾಮನ ಭಕ್ತನಾದ ಹನುಮನ ಜನ್ಮಸ್ಥಾನ ಎಲ್ಲರೂ ಕೂಡಿ ನೋಡಿ. ಇನ್ನೊಂದೇನಪ್ಪ ಅಂದ್ರೆ ಯಾವ ಥರ ಹೋಗ್ಬೇಕು ಧಾರವಾಡಲಿಂದ. ಸೊ ಎಲ್ಲರೂ ಕೂಡಿ ನೋಡಿ ಅದನ್ನ. ಮುಂದೆ ನಿಮಗೂ ಕೂಡ ಹೆಲ್ಪ್ ಆಗುತ್ತೆ ಹೋಗ್ಲಿಕ್ಕೆ. ಸೊ ಎಲ್ಲ ಸ್ವಾಮಿಗಳಿಗೆ ನಮ್ಮ ವಿಡಿಯೋಗೆ ಸ್ವಾಗತ ಸುಸ್ವಾಗತ.
ಆಯ್ತು ರೀ. ಹಂಗಂದ್ರೆ ಈಗ ಟ್ರೈನ್ 3 ಗಂಟೆ ಅಂತ ಹೇಳ್ಯಾರ, ಸ್ವಲ್ಪ ಲೇಟಾಗಿನ ಬರ್ಬೋದು, ಒಂದು 5-10 ನಿಮಿಷ ಟೈಮ್ ಆಗೈತ್ರಿ. ಈಗ ಒಂದು 45 ಆಗೈತಿ, 2:45. ಹಂಗಂದ್ರೆ ಬರ್ರಿ, ಇಲ್ಲಿಂದ್ರ ಹೋಗೋಣ.
ಮಾಡ್ರಿ.
ಎಲ್ಲ ಮಾಡಾಕ ಐತೈತಿ. ಫೈನಲಿ ಟ್ರೈನ್ ಸಿಕ್ತೆ. ಟ್ರೈನ್ ಸಿಕ್ಕೋದಂತೂ ತೋರ್ಸಕ್ಕಾಗ್ಲಿಲ್ಲ, ಅರ್ಜೆಂಟ್ ಅರ್ಜೆಂಟ್ ಒಳಗೆ ಹತ್ತೀವಿ. ಫುಲ್ ರಶ್ ಐತಿ, ನಮಗಂತೂ ಸೀಟ್ ಸಿಕ್ಕೈತಿ.
ಸೊ ಮುಂದೆ ನೋಡೋಣ, ಈಗ ಹೋಗೋಣ ಬನ್ನಿ.
ಮುಂದ್ ನೋಡೋಣ ಏನೇನ್ ಆಕೈತೆ ಅಂತ ಹೇಳಿ. ಟ್ರೈನ್ ಬಿಡ್ತೆ. ನೀವ ಎಕ್ಸ್ಪ್ಲೇನ್ ಮಾಡ್ರಿ ಸ್ವಾಮಿ, ಇದು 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 ಎದಕ್ ಹಾಕಿರ್ತಾರಂತ ಹೇಳಿ ಇವೆಲ್ಲ ಫ್ಯಾನಿಗೆ ಇದಕ್ಕೆ ಅದಕ್ಕೆ.
ಏನಂತ ಮಾಡ್ಬೇಕು ಹೇಳ್ರಿ? ಇದು ಎದಕ್ಕೆ ಹಾಕ್ಯಾರಪ್ಪ ಅಂದ್ರ ನಿಮ್ಮಂತವ್ರು ಬಂದು ತಕ್ಕೊಂಡು ಹೋಗ್ಬಾರ್ದು ಅಂತ ಹಾಕ್ಯಾರ್ರಿ ಸ್ವಾಮಿ. ನೋಡತ್ತೀರಿ, ಇದಕ್ಕೂ ಇದಕ್ಕೂ ನಟ್ ಹಾಕ್ಯಾರ ನೋಡ್ರಿ ಇಲ್ಲಿ. ತಕ್ಕೊಂಡು ಹೇಳಿ ಅದಕ್ಕೆ ಹಾಕ್ಯಾರ ಅದನ್ನ. ಏನದ್ರಿ, ಸ್ವಲ್ಪ ಬುದ್ಧಿ ಐತಿ ನಿಮಗೆ. ತಕ್ಕೋರಿ ಸ್ವಾಮಿ, ಸ್ವಾಮಿ ಕಡೆ ತಕ್ಕೋರಿ, ಏನ್ ಕೊಡವಲ್ರಾಗ್ಯಾರ ಇವ್ರ. ಬರ್ರಿ, ತಕ್ಕೋರಿ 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 ತಕ್ಕೋರಿ. ಏ ತಗೋರಿ, ಒಬ್ರ ತಿಂತೀರ ಕೊಡ್ರಿ, ತಕ್ಕೋರಿ.
ಲೈಟ್ ಫೈನಲಿ ಈಗ 6:30 ಆತು. ಈಗ ಹೊಸಪೇಟೆಗೆ ಬಂದ್ವಿ. ಇನ್ಮೇಲೆ ಇನ್ನು ಮುಂದೆ ಒಂದು ಬಸ್ ಹತ್ತಿ ಇನ್ನು ಸಿಕ್ಕಾಪಟ್ಟೆ ಅಂದ್ರೆ ಒಂದು 30 ಕಿಲೋಮೀಟರ್ ಐತಿ.
ಇನ್ನೂ ಸಿಕ್ಕಾಪಟ್ಟೆ ಜರ್ನಿ ಇದೆ. ಇನ್ನೂ 30 ಕಿಲೋಮೀಟರ್ ಇದೆ.
ಸರಿ.
ಸೊ ಈಗ ಜಸ್ಟ್ ರೀಚ್ ಆಗಿದ್ವಿ. ಇನ್ನು ಮುಂದಿನ ಜರ್ನಿ ತೋರಿಸ್ತೇವೆ ನೋಡಿ.
ನಡ್ರಿ ಹೋಗೋಣ. ಹಂಗಂದ್ರೆ ಒಬ್ಬರ ಮೇಡಮ್ ಅಂದ್ರೆ ಸಣ್ಣ ಹುಡುಗಿ ಅಕ್ಕಿ ನಮಗೆ ದಾರಿ ಹೇಳ್ಕೊಡತ್ತಾಳ.
ತಂಗಿ ಸ್ವಾಮಿ ಇದ್ದಾರೆ.
ತಂಗಿ ಸ್ವಾಮಿ.
ಅವರು ನಮಗೆ ಒಂದು ಸ್ವಲ್ಪ ದಾರಿ ಹೇಳ್ಕೊಟ್ರು ಇಲ್ಲಿಗೆ ಬರ್ಲಿಕ್ಕೆ.
ಆಗಲ್ಲಿ ವಿಡಿಯೋ ಒಳಗೆ ನೋಡಿರ್ಬೋದು ಅವ್ರು, ಅಲ್ಲಿ ಕಂಡಾರ ಅವರು.
ಹಾ, ಒಬ್ರು ಒಂದು ವಿಡಿಯೋದಲ್ಲಿ ಬಂದಿದ್ದಾರೆ. ಇಲ್ಲೇ ಇದಾರೆ ಅವರು ಕೂಡ, ಇಲ್ಲಿ ಹೋಗ್ತಿದ್ದಾರೆ.
ಇಲ್ಲ ಅದಾರ ಇವರು ಹೊಂಟಾರ. ಅವ್ರಿಗೆ thanks ಹೇಳ್ಕೊಂತ ಮತ್ತೆ ಮುಂದೆ ಹೋಗೋಣ. ನಮಗ ಅಷ್ಟ ಕ್ಲಿಯರ್ ಆಗಿ ಗೊತ್ತಿಲ್ಲ ಅಂತ ಹೇಳಿ ಒಬ್ಬರ ಸ್ವಾಮಿ ಕೇಳಿದ್ವಿ. ಅವ್ರ ಇಲ್ಲಿ ಹೊಸಪೇಟೆಯಿಂದ ಗಂಗಾವತಿಗೆ ಹೋಗ್ಬೇಕು.
ಗಂಗಾವತಿಗೆ ಹೋಗ್ಬೇಕು.
ಗಂಗಾವತಿಯಿಂದ ಮುನ್ರಾಬಾದ್ ಹೋಗೋ ದಾರಿ ಒಳಗ ಅಂಜನಾದ್ರಿ
ಗಂಗಾವತಿಲಿಂದ ಮುನ್ರಾಬಾದಿಗೆ ದಾರಿಯಲ್ಲಿ ಅಂಜನಾದ್ರಿ ಬೆಟ್ಟಕ್ಕೆ ಸ್ಟಾಪ್ ಇದೆ ಅಂತೆ. ಬಸ್ ಟ್ರಾವೆಲ್ ಮಾಡಿ ಹೋಗ್ಬೇಕು ನಾವೀಗ. ಈಗ ಫಸ್ಟ್ ನಾವು ಬಸ್ ಸ್ಟ್ಯಾಂಡಿಗೆ ಹೋಗ್ಬೇಕು.
ಅಲ್ಲಿಂದ ಇಲ್ಲಿ ಬಸ್ ಸ್ಟ್ಯಾಂಡಿಗೆ ಬಂದ್ವಿ. ಬಸ್ ಸ್ಟ್ಯಾಂಡಿಗೆ ಬಂದ್ಮೇಲೆ ಒಬ್ಬರ ಸಲಹೆ ತಗೊಂಡ್ವಿ. ಸಲಹೆ ಅದಕ್ಕೆ ಕೇಳಿದ್ವಿ ಅವ್ರಿಗೆ. ಕೇಳಿದ್ಮೇಲೆ ಅವ್ರು ಅಲ್ಲಿ ಕೇಳಿ ಹೇಳಿದ್ರೆ ಗಂಗಾವತಿಗೆ ಡೈರೆಕ್ಟ್ ಹೋದ್ರ ರೌಂಡ್ 5, ಮತ್ತೆ ಬಾಗಿಲು
ಹೋದ್ರೆ ಮತ್ತೆ ನಾವು ರಿಟರ್ನ್ ಬರ್ಬೇಕಾಗತ್ತೆ. ಸೊ ಹೀಗಾಗಿ ಅವ್ರೇನಂದ್ರು ಕಡೆ ಬಾಗಿಲು ಗಂಗಾವತಿಗೆ ಹೋಗ್ಬೇಕಂತ. ಅಂದ್ರೆ ಅದು ಕಡೆ ಬಾಗಿಲು ಹೋಗಾದ್ಮೇಲೆ ಅಲ್ಲೇ ಸ್ಟಾಪ್ ನಮ್ದು. ಅಲ್ಲಿಂದ ವಾಕಬಲ್ ಡಿಸ್ಟೆನ್ಸ್ ಇದೆ ಅಂತೆ, ಒಂದು 5 ಕಿಲೋಮೀಟರ್ಸ್ ಇರ್ಬೋದಂತೆ.
ವಾಕೇಬಲ್.
ಕಡೆ ಬಾಗಿಲಿಗೆ ಇಳಿದು ಅಲ್ಲಿಂದ ನಾವು ಅಂಜನಾದ್ರಿ ಬೆಟ್ಟಕ್ಕೆ ವಾಕಬಲ್ ಅಂದ್ರೆ ನಡ್ಕೊಂತ ಹೋದ್ರು ಬೇಕಾದಂಗೆ ಹೋಗ್ಬೋದಂತೆ ಅಲ್ಲಿಂದ.
ಈಗ ಬರ್ತೈತೆ ಅಂತ ಬಸ್ ಇನ್ನೊಂದ್ ಸ್ವಲ್ಪ ಹೊತ್ನಾಗ. ಅಷ್ಟ್ರ ಮಟ್ಟ ಈಗ ನೀರ್ ಗೀರ್ ಎಲ್ಲ ತುಂಬ್ಕೊಂಡೆ, ಇಲ್ಲೆಲ್ಲ ಖಾಲಿ ಎಲ್ಲ ತುಂಬ್ಕೊಂಡೆ, ಸ್ವಲ್ಪ ಚಾ ಕುಡ್ದೆಲ್ಲ ರೆಡಿ ಆಗಿ ಹೋಗೋದು.
ಹಾ, ಬ್ಯಾಕ್ ಕರೆಕ್ಟ್ ಬಂದೆ ನೋಡ್ರಿ, ನಾವು ಹೆಂಗೋ ನೋಡ್ಕೊಂತೀವಿ.
ಫೈನಲಿ ನಾವೀಗ ಬಸ್ ಇಳಿದ್ವಿ. ಇಲ್ಲಿಂತ್ರ ಪರ್ವತ ಎಷ್ಟಂದ್ರೆ ಒಂದು 10 ಕಿಲೋಮೀಟರ್ ದೂರ ಐತಿ. ಇಲ್ಲಿಂತ್ರ ನಡ್ಕೊಂತ ಹೊಂಟೇವಿ. ಹಂಗ ಒಬ್ರಿಗೆ ಎಷ್ಟು ಬಿತ್ತಂದ್ರೆ
ಇಲ್ಲಿದೆ ನೋಡ್ರಿ ಟಿಕೆಟ್ 68,
ಒಬ್ಬರಿಗೆ 34 ರೂಪಾಯಿ.
34 ರೂಪಾಯಿ.
ಅಲ್ಲಿಂದ ಇಲ್ಲಿ 34 ರೂಪಾಯಿ ಬಿತ್ತ. ಆದ್ರೆ ಈಗ ಅಂದ್ರೆ ಅವ್ರು 8:30ಗೇನ ಬಸ್ ಐತಿ ಹೋಗುವಂತ್ರಿ ಅಂತಂದ್ರೆ ನಾವು ಬೇಡ, ಇಲ್ಲಿಂದ 5 ಕಿಲೋಮೀಟರ್ ಇಲ್ಲ ಸಾರಿ ಎಷ್ಟು ಐದಲ್ಲ, 5 ಕಿಲೋಮೀಟರ್ ಅಂದ್ರೆ ನಡ್ಕೊಂತ ಹೋಗೋಣ ಡಿಸೈಡ್ ಮಾಡಿದ್ವಿ.
ಹಾ, 5 ಕಿಲೋಮೀಟರ್ ಇದೆ.
ಆರಾಮ್ ನಡ್ಕೊಂತ ಹೋಗ್ತೇವಿ.
ಇಲ್ಲಿಂದ ಪಾದಯಾತ್ರೆ ಸ್ಟಾರ್ಟ್ ಈಗ ನಮ್ದು. ಸೊ ಮುಂದೆ ಹೋದ್ಮೇಲೆ ಬೆಟ್ಟ ತೋರಿಸ್ತೀವಿ ನೋಡಿ.
ಇಲ್ಲಿಂದ ಸ್ಟಾರ್ಟ್ ಜರ್ನಿ. ಆದ್ರೆ ಮುಂಜಾಲಿಂತ್ರನ 3 ಗಂಟೆಗೆ ಬಿಟ್ಟೇವಿ. ಅಲ್ಲಿಂದ ಒಂದು 3 ಅವರ್ 6 ಗಂಟೆ ಅಂದ್ರೆ ಅಲ್ಲಿಂದ ಇಲ್ಲಿ ಎಷ್ಟು?
ಯಾವ ಬ್ರೋ? ಧಾರವಾಡ.
ಧಾರವಾಡ.
ಸೊ ಈಗ ಹೆಚ್ಚು ಕಡಿಮೆ ಎಲ್ಲ ಜರ್ನಿ ಸೇರಿಸಿದ್ರೆ ಟೋಟಲಿ ನಮ್ದೇನಪ್ಪ ಅಂದ್ರೂ ಅಲ್ಲಿಂದ ಒಂದು 3 ಗಂಟೆ ಅಲ್ಲಿ.
ಅಲ್ಲಿಲ್ಲ, ಅಲ್ಲಿ 7:30ಗೆ ಬಿಟ್ಟಿದ್ವಿ ನಾವು.
ಹಾ,
7:30 ಅಂದ್ರೆ ಈಗ ಸ್ವಾಮಿ ಎಷ್ಟಾಗುತ್ತೆ?
ಈಗ ಒಂದು ಹೆಚ್ಚು ಕಡಿಮೆ 8 ಗಂಟೆ ಆಗಿ ಬಂದಿರಬೇಕು ಈಗ.
ಹಾಂ, 8:30 ಏನ ಆಗಾಕ ಬಂದ್ವಿ, 8:30 ಆಗಿ ಬಂದ್ವಿ.
ಹಾ, 8:30ಗೆ ಸಮಥಿಂಗ್ ಆಗಿದೆ ಈಗ.
Okay, done. ಅವ್ರಿಗೆ ಅಂದಾಜು ಅಲ್ಲಿ 1.5 ತಾಸು 2 ತಾಸು, 7:30ಯಿಂದ ಇಲ್ಲಿ ಹಾಂ 1 ತಾಸು ಆತು.
ಹಾ, ಹೌದು.
ಅಯ್ಯೋ, ಮುಂದಿಂದ ಏನೂ ಕಾಣತ್ತಿಲ್ಲ.
<laughs> ಸೊ
ಅಯ್ಯೋ, ದಯವಿಟ್ಟು ಎಲ್ಲರೂ ಪಾಸಿಟಿವ್ ಆಗಲಿ ನೆಗೆಟಿವ್ ಆಗಲಿ ಕಮೆಂಟ್ ಮಾಡಿರಿ, ಪ್ಲೀಸ್ ಕಮೆಂಟ್ ಮಾಡಿರಿ. ಚಲೋ ಆಗಲಿ ಕೆಟ್ಟಾಗಲಿ ನಿಮ್ಗೆ ಅನ್ಸಿದ್ ನೀವು ಕಮೆಂಟ್ ಮಾಡಿರಿ. ಇನ್ನೂ ಜರ್ನಿ ಭಾಳ ದೂರ ಐತಿ, ಹೋಗೋನು ಮತ್ತು ಹೋಗ್ತಾ ಹೋಗ್ತಾ ಮಾತಾಡೋಣ, ಬರ್ರಿ ಹೋಗೋಣ ಅಂತ. ನನಗೆ ಸೀರಿಯಸ್ ಆಗಿ ಈಗೂ ನಂಬಕ್ಕಾಗತ್ತಿಲ್ಲ, ಆಂಜನೇಯ ಅವರು ಇಲ್ಲೇ ಹುಟ್ಟಿದ್ದ ಪ್ಲೇಸಿಗೆ ಬಂದೇವಿ. ಅದು ರಾಮಾಯಣ ನಡೆದಿದ್ದು ಇಲ್ಲೇ ಅಂದಂಗನ.
कौन हो तुम आर्य? दशरथ पुत्र राम।
ಯಾಕಂದ್ರೆ ವಾಲಿ ಅವ್ರದ್ದು ರಾಜಧಾನಿ ಇಲ್ಲೇ ಆಗಿತ್ತಂತ ಎಲ್ಲರೂ ಇಲ್ಲೇ ಇದ್ರೆ, ವಾಲಿ ಸುಗ್ರೀವ ಅಣ್ಣ ತಮ್ಮ ಅವರು ಎಲ್ಲ ಇಲ್ಲೇ ಇದ್ದಿದ್ದಂದ್ರೆ ರಾಮಾಯಣ ಇಲ್ಲೇ ನಡೆದಿದ್ದು. ಆ ಪ್ಲೇಸ್ನಾಗ ನಾವು ಅದೇ ಅಂದ್ರೆ ನಾವು ನನಗೆ ಸೀರಿಯಸ್ ಆಗಿ ಇಲ್ಲಿ ಬಂದಾಗ ಏನು ಫೀಲ್ ಆಗತ್ತೆ ಅಂದ್ರೆ ಪುಣ್ಯ ಮಾಡೇವಿ ಅಂತ ನಂಗೂ ಫೀಲ್ ಆಗತ್ತೆ. ಏನೋ ಮೈ ಜುಮ್ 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 ಅನ್ನತೈತಿ ಇಲ್ಲಿ ಬಂದೆ ಅಂದ್ರೆ.
ಇನ್ನೊಂದು ಸ್ವಾಮಿ ನಾ ಹೇಳ್ತೀನಿ ನೋಡ್ರಿ, ನಾವ್ ಎಷ್ಟೋ ದೂರ್ಲಿಂದ ಬರ್ತೀವಿ.
ಹೇಳ್ರಿ.
ಯಾಕಪ್ಪ ಹನುಮಪ್ಪನ ದರ್ಶನ ಮಾಡ್ಲಿಕ್ಕೆ, ಅವರ ಜನ್ಮಸ್ಥಳ ನೋಡ್ಲಿಕ್ಕೆ ಅಂತ ನಾವು ಅಲ್ಲಿಂದ ಬರ್ತೀವಿ. ಇಲ್ಲಿ ಜನ ಎಷ್ಟು ಪುಣ್ಯ ಮಾಡಿದಾರೆ ನೋಡಿ, ಅವ್ರಿಗೆ ನೆಲೆ ಇಲ್ಲೇ ಸಿಕ್ಕಿದೆ. ಅವ್ರು ಎಷ್ಟು ಪುಣ್ಯ ಮಾಡಿರ್ಬೋದು. ನಾವು ಎಲ್ಲಿಂದೋ ಬರ್ತೀವಿ, ನಾವು ಪುಣ್ಯ ಮಾಡಿದೀವಿ ಇಲ್ಲಿಗೆ ಬರ್ಲಿಕ್ಕಂದ್ರೆ. ನಾವು ಇಷ್ಟ ಇಲ್ಲಿ ಮಠ ಬಂದಿದೀವಪ್ಪ ಅಂದ್ರೆ ನಾವು ಒಂಥರ ಪುಣ್ಯ ಮಾಡ್ದಂಗೆ. ಈ ಜನ್ಮಸ್ಥಾನ ನೋಡ್ಬೇಕಂದ್ರೆ ಎಷ್ಟೋ ಜನ ಕಾಯ್ತಾರೆ, ಒಬ್ಬೊಬ್ರಿಗೆ ಆಗಲ್ಲ. ನಮ್ಗೆ ಆ ಪುಣ್ಯ ಸಿಕ್ಕಿದೆ ನೋಡ್ಲಿಕ್ಕೆ. ಸೊ ನೀವು ಕೂಡ ನೋಡಿ, ವಿಡಿಯೋ ಅಲ್ಲಿ ನೋಡಿ, ನಿಮಗೂ ಚೆನ್ನಾಗಿ ಅನಿಸುತ್ತೆ. ನಿಮಗೆ ಯಾವಾಗಾದ್ರೂ ಟೈಮ್ ಸಿಕ್ಕರೆ, ಯಾವುದೇ ಥರದ ಬರ್ಬೇಕಪ್ಪ ಅಂತ ಮನಸ್ಸಿದ್ರೆ ಬಂದು ಹೋಗಿ. ಅದನ್ನ ಏನಪ್ಪಾ ಅಂದ್ರೆ ಹೋಗ್ತೀನಿ ಅಂತ ಅನ್ಕೊಂಡು ಬಿಡಬೇಡ್ರಿ, ಬಂದು ನೋಡಿ. ಈ ತರ ಪ್ಲೇಸಿಗೆ ಬರ್ಬೇಕಂದ್ರೆ ನಿಜವಾಗ್ಲೂ ಪುಣ್ಯ ಮಾಡ್ಬೇಕು.
ಜೈ ಶ್ರೀರಾಮ್. ಸುಂಕದವಾಗಿ ಗಣಪತಿ ಅವ್ರದ್ದು ಐತ್ರಿ ಅದು. 1.5-2 ಕಿಲೋಮೀಟರ್ ಮುಂದೆ ನಡ್ಕೊಂಡು ಬಂದ್ಮೇಲೆ ಒಂದು ಇದು ಹಾಕ್ಯಾರ, ಕಮಾನ್ ಅಂತೂ ಹೇಳಂಗಿಲ್ಲ, ಒಂದು ಬ್ಯಾನರ್ ಹಾಕ್ದಂಗೆ ಹಾಕ್ಯಾರ. ಇಲ್ಲಿಂದನೇ ಕೇಳ್ಬೇಕು. ಒಂದು ಸರ್ಕಲ್ ಬಂದೈತಿ, 2 ರೋಡ್ ಐತಿ. ಈ ಕಡೆ ಹೋಗ್ಬೇಕು ಏನ್ ಈ ಕಡೆ ಹೋಗ್ಬೇಕು, ಇಲ್ಲಿ ಕೇಳಿ ಹೋಗ್ಬೇಕು. ಕೇಳಿದ್ವಿ ಹಿಂಗ ಹೋಗ್ಬೇಕಂತ. Right side state.
ಭೂಮಿ ಕ್ಷೇತ್ರಕ್ಕೆ ಹನುಮ ಮಾಲಾಧಾರರು ಈಗಾಗಲೇ ಬರಲಿಕ್ಕೆ ಪ್ರಾರಂಭ ಮಾಡಿದ್ದಾರೆ. ದಯಮಾಡಿ ಕಾರ್ ಮಾಲೀಕರು ಹನುಮ ಮಾಲಾ.
ಜೈ ಶ್ರೀರಾಮ್. ಫೈನಲಿ ನಾವು Anjanadri Betta ದ ತೆಳಗ್ ಅದೇವಿ. ಅಂದ್ರೆ ಇಲ್ಲಿ ಮಕ್ಕೊಳಕ್ ಏನ್ ಮಾಡ್ಬೇಕಂತ ಗೊತ್ತಾಗಿಲ್ಲ. ಅದ್ರ ಸಂಬಂಧ ಫುಲ್ ಎಲ್ಲಾ ಭಕ್ತಾದಿಗಳಿಗೆ ಫುಲ್ ಚಾಪಿನ ಹಾಸ್ಬಿಟ್ಟಾರ ಇಲ್ಲಿ. ಫುಲ್ ಹೋಲ್ಸೇಲ್ ಆಗಿ ಫುಲ್ ನೋಡ್ಬೋದು ನೀವು ಈ ಸೈಡ್, ಈ ಕಡೆ, ಈ ಕಡೆ ಹಿಂದೆ ಫುಲ್ ಅಂದ್ರೆ ಫುಲ್ ಆಗ್ಬಿಟ್ಟಾರ. ಎಲ್ಲಾರು ಇಲ್ಲೇ ಮಲ್ಕೊಳ್ಳೋದು, ಇಲ್ಲ ಊಟಕ್ಕೂ ಇಲ್ಲೇ ಐತಿ, ಇಲ್ಲೇನ ಊಟ ಮಾಡ್ಬೋದು. ಹಂಗ ನಾವು ಮುಂಜಾನೆ ಎದ್ದ ಹೋಗ್ಬೇಕಂತೈತಿ, ಹೋಗೋಣ. ನಿಮಗ ಮಾರ್ನಿಂಗ್ ಸಿಗ್ತೇನೆ ಅಂತ. Love you all, take care, good night. ಎರಡು ಸ್ವಾಮಿ ಉಪ್ಪಿನಕಾಯಿ ಎಲ್ಲ ಹಾಕ್ಯಾರ ಬರ್ರಿ, ಉಪ್ಪಿನಕಾಯಿ ಉಪ್ಪಿನಕಾಯಿ ಎಲ್ಲ ಹಾಕ್ಯಾರ ಬರ್ರಿ ಸ್ವಾಮಿ. ಹಾಗಲ್ಲೇ ಮಾಡ್ಬೇಕಿತ್ರಿ ವಿಡಿಯೋ, ನಾನು ಮಿಸ್ ಆಗಿ ಮಾಡತ್ತೀನಿ ಎದ್ದ. ಅಂತೂ ಇಂತೂ ಫೈನಲಿ ಬಂದ್ ಮಲ್ಕೊಂಡ್ವಿ. ನಮ್ಮ ನಾವು ತೆಳಗದೇವಿ,
ಬೆಟ್ಟ ಅಲ್ಲಿದೆ.
ಬೆಟ್ಟ ಅಲ್ಲಿದೆ, ನಾವಿಲ್ಲದೇವಿ. ಚಂದಪ್ಪ ತೋರಿಸ್ತೇನೆ ತಡ್ರಿ ಎಲ್ಲ. ಚಂದಪ್ಪ ನಮ್ಮ ಹಣಿ ಮೇಲೆ ಅದಾನ್ರಿ.
ನೆತ್ತಿ ಮ್ಯಾಗ.